ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready. ಕುಟುಂಬ ರಾಜಕಾರಣದಿಂದ BJP ಮುಕ್ತ ಆಗಲಿ. ಎಂತಿಂಥ ಪುಣ್ಯಾತ್ಮರು ಏನೇನೋ ಪಾರ್ಟಿ ಕಟ್ಟ್ಯಾರಿ, ಬರೀ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ ಬೆಲ್ಟದ ಹುಲಿ ಆ ಹುಲಿ ಹಾಂ ಸಾರ್ಟೆಟ್ ಅಂದ್ರೆ ವಿಜೇಂದ್ರ ಹೋದ್ರೆ ಎಲ್ಲ ಸಾರ್ಟೆಟ್ ಆಗ್ತಾವೆ. ನಾಳೆ ನಾನು ಹೇಳ್ತೇನೆ, ನನ್ನ ಮಗನೂ ಒಂದು ಕಡೆ ನಿಂದಿರಿಸ್ತೀನಿ. ನೀವು ಇವನೇ ಮತ್ತೆ ಅಧ್ಯಕ್ಷ ಮಾಡಿದ್ರೆ ನಾಳೆ ಹೇಳ್ತೇನೆ ನನ್ನ ಮಗುಗೂ ಒಂದು ಕ್ಷೇತ್ರ ಕೊಡೋಪ್ಪ ಅಂತ ಹೇಳ್ತೀನಿ. ಯಾಕಂದರೆ ನಿನ್ನ ಮನ್ಯಾಗ 3 ಮಂದಿ ಅದಾರ, ನನಗೊಂದು ಕೊಡೋದು. ಕಠಿಣ ಕ್ರಮ ಕೈಗೊಳ್ಳಲಾಗೋದು ಅಂತ ಹೇಳ್ಕೊತ ಹೋಗ್ತೀವಿ ನಾವು. ಹಾಂ,
ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಪೈಪೋಟಿಗಳು ನಡೀತಾ ಇದೆ. Yatnal ವರ್ಸಸ್ ವಿಜಯೇಂದ್ರ, ಈ ಎರಡೂ ಬಣದಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋದಕ್ಕೆ ತುಂಬಾನೇ ಕುತೂಹಲ ಇದೆ. ಇದರ ಮಧ್ಯೆ ವಿಜಯೇಂದ್ರ ಒಂದ್ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ, ಅಂದ್ರೆ ಗೆದ್ದೇ ಗೆಲ್ತೀನಿ ನಾನೇ ಮತ್ತೆ ರಾಜ್ಯಾಧ್ಯಕ್ಷನಾಗ್ತೀನಿ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ, ಇತ್ತ Yatnal ಕೂಡ ಮತ್ತಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮೊದಲು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗ್ಲಿ, ಅಲ್ಲಿವರೆಗೂ ಕೈ ಮುಗಿದ್ಕೊಂಡು ಓಡಾಡ್ಲಿ ಅಂತ ಟಾಂಟ್ ಕೊಟ್ಟಿದ್ದಾರೆ Yatnal. ನಮ್ಮಲ್ಲಿ ತೀರ್ಮಾನ ಮಾಡಿ ಕ್ಯಾಂಡಿಡೇಟ್ ಹಾಕ್ತೀವಿ, ಲಿಂಗಾಯತ ಕೋಟಾ ಬಂದ್ರೆ I am ready, ನಮಗೆ ಎಲ್ಲಾ ರಾಷ್ಟ್ರೀಯ ನಾಯಕರು ಟೈಮ್ ಕೊಟ್ಟಿದ್ದಾರೆ, ಸುಮ್ಮನೆ ನಾವೇನ್ ದೆಹಲಿಗೆ ಹೋಗೋಕ್ ಹುಚ್ಚರ, ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಮ್ಮದು ಮೂರು ಅಜೆಂಡಾ: ಹಿಂದುತ್ವ, ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ವಿರುದ್ಧ ನಮ್ಮ ಹೋರಾಟ ಇರೋದು. ಕೇಂದ್ರದ ನಾಯಕರು ಇದಕ್ಕೆ ಉತ್ತರ ಕೊಡಬೇಕು. ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತೀರಾ, ಇಲ್ಲಿ ಯಡಿಯೂರಪ್ಪ ಮಗನನ್ನ ಅಧ್ಯಕ್ಷ ಮಾಡಿದೀರಾ, ಹೀಗೆಲ್ಲ ಮಾಡೋದಿದ್ರೆ ಇನ್ಮೇಲೆ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಹಿಂದುತ್ವದ ಬಗ್ಗೆ ಮಾತಾಡಬೇಡಿ ಅಂತ ಕಲಬುರಗಿಯ ಸೇಡಂ ಪಟ್ಟಣದಲ್ಲಿ ಬಸನಗೌಡ ಪಾಟೀಲ್ Yatnal ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾರು ಸ್ಪರ್ಧೆ ಮಾಡ್ತೀರಿ ಚುನಾವಣೆ?
ನಮ್ಮ ಬಣದಿಂದ ಜಾತಿವಾರು ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು, ದಲಿತರು ಮಾಡಿದ್ರೆ ಇವರು, ಲಿಂಗಾಯತರಾದ್ರೆ ಇವರು, ಹಿಂಗೊಂದು ನಾವು ಕೋಷ್ಟಕ್ಕೆ ಹಾಕ್ಕೊಂಡಿವಿ, ಅದ್ರ ಪ್ರಕಾರ ಮಾಡ್ತೀವಿ.
ಅಂದ್ರೆ ಫೈನಲ್ ಯಾರಿಗೆ ಸಂಬಂಧ?
ಯಾರತ್ತ ನಾವು ನಾನೇ ಥರ ಹೇಳೋದಿಲ್ಲ. ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರಿಗೆ ಈಗೆಲ್ಲಪ್ಪ ನಾವು SC ಜನಾಂಗದವ್ರು ಮಾಡಬೇಕಾಗೈತೆ ನಿಮ್ಗೆ ರಾಜ್ಯಾಧ್ಯಕ್ಷ ಅಂದರೆ ಎಸ್ ಇವ್ರು ಮಾಡಿರಿ, ಇವ್ರು ಮಾಡಿರಿ. ಲಿಂಗಾಯತರು ಮಾಡಬೇಕಾಗಿತ್ತಂದ್ರೆ ನಾನೇ ಸ್ಪರ್ಧೆ.
ಲಿಂಗಾಯತರು ಬಂದಾಗ ನೀವು
ಎಸ್, ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready.
Vijayendra ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರ ವಿರುದ್ಧ ರೆಡಿ.
ಅಲ್ಲ, ಇವತ್ತು ಇವರು ಕುಮಾರ್ ಬಂಗಾರಪ್ಪ ಅವರು BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್. BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ ಇವ್ರನ್ನ.
ಶ್ರೀರಾಮುಲವ್ರು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು, ನಮ್ಮ ಮನುಷ್ಯನೇ ಅವರು. ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೈತಿ?
ಅಲ್ಲ, ಬಂಗಾರಪ್ಪ ಅವರು ಇವತ್ತು ಇವ್ರಿಗೆ ಭೇಟಿಯಾಗಿದ್ದಾರೆ ಸರ್, BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ.
ಈಗ ನಾವೆಲ್ಲ ದಿಲ್ಲಿಯೊಳಗೆ ನಾವು ಒಂದೇ ಕಡೆ ಕೂಡಿ ಎಲ್ಲರನ್ನೂ ಭೇಟಿ ಆಗೋದಿಲ್ಲ, ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹೀಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದು ಇಬ್ಬರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವು ಹೆಂಗೆ ನಮ್ಮ ಜೋಡ ಇರ್ತಾನೆ.
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷತೆ ಮುಗಿತಾ ಮುಂದೆ ಬಿ ಇರ್ತದೆ ಸರ್ ನಿಮ್ಮ ಕಂಟಿನ್ಯೂ ಹೋರಾಟ ಯಾವ ಟೈಪ್?
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೇ ಇರೇನು ಸರ್?
ನಾವು ಹಿಂದುತ್ವ,
ಹಾಂ,
ವಂಶ ಪಾರಂಪರ ಕುಟುಂಬ ರಾಜಕಾರಣದಿಂದ BJP ಮುಕ್ತ ಆಗಲಿ, ಅಲ್ಲಿನ ಭ್ರಷ್ಟಾಚಾರ ಆರೋಪ ಇರೋಂಥವ್ರು ನೇತೃತ್ವ ಕೊಡಬಾರ್ದು ಅನ್ನೋದು 3 ಪಾಯಿಂಟ್ ಬಿಟ್ಟರೆ, ಅಜೆಂಡಾ ಬಿಟ್ಟರೆ ನಮ್ದು ಏನೂ ಇಲ್ಲ.
ಆ ಒಂದು
Yatnal ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋದು ಇಲ್ಲ, Yatnal ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅನ್ನೋದಿಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡಿರಿ, ಆದ್ರೆ ಈ 3 ಪಾಯಿಂಟ್ನಾಗ ಇರಲಾರ್ದಂಥವ್ರು ಆಗಬಾರ್ದು.
ಇಲ್ಲ, ಒಂದು ವೇಳೆ ವಿಜೇಂದ್ರ ಅವರೇ ಅಧ್ಯಕ್ಷ ಆದ್ರೆ ರಾಜ್ಯ
ಯಾವ್ಯಾವ ಸರ್?
ಮೂರು ಪಾಯಿಂಟು ಯಾವ ವಿಜೇಂದ್ರ ಪಜೇಂದ್ರ ಹೆಸರು ಹೇಳೋದಿಲ್ಲ.
ಅಲ್ಲ ಸರ್, ಇಲ್ಲ ರಾಜ್ಯಾಧ್ಯಕ್ಷ ಆದ್ರೆ ಭೀ ನಿಮ್ಮ ಹೋರಾಟ ಮುಂದುವರಿತದ.
ಯಾವ್ದು ರೀ?
ಮುಂದೆ ಒಂದು ವೇಳೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಭೀ ನಿಮ್ಮ ಹೋರಾಟ ಮುಂದುವರ್ತದ.
ಅಲ್ಲಲ್ಲ
ಅವಾಗ ನಿರ್ಣಯ ಮಾಡ್ತೀವಿ ನಾವು ಏನು ಮಾಡಬೇಕು.
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದ್ರೆ ವಿಜೇಂದ್ರ ಅವ್ರ ಸ್ಥಾನಮಾನ
ಯಾರ್ದು? ಹಾಂ, ಅವ್ರಿಗೇನ್ರಿ ಇಂಗ್ಲೀಷ ಪಂಗ್ಲೀಷ ಬರ್ತೈತೆ, ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಆಗ್ಬೋದು ಅವರು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಏನು ಮಾಡೋದು? ನಾವು ಹಳ್ಳಿ ಗುಗ್ಗು ಓದೀನಿ ರೀ, ಅವ್ರಂಗೆ ದೊಡ್ಡ ಶ್ರೀಮಂತರ ಹೈಟೆಕ್.
ಅಂದ್ರೆ ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ ಅವ್ರಿಗೆ, ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ.
ಹಾಂ, ನನಗೆ ಕಳಿಸ್ತೇನೆ ಅಂದಿದ್ರು, ನಾ ಅಂದೆ ನನಗೆ ಇಂಗ್ಲೀಷ್ ಬರೋದಿಲ್ಲಪ್ಪ ನೀವು ಹೋಗಂದೆ. ಇದು 6 ತಿಂಗಳಿಂದ ಒಮ್ಮೆ ಸಂಧಾನಕ್ಕೆ ಬಂದಿದ್ದರು. ಎನ್ ರವಿಕುಮಾರ್, ವೀರಣ್ಣ ಚರಂತಿಮಠ್, ಅಭಯ್ ಪಾಟೀಲ್ 3 ಮಂದಿನ ಕಳಿಸಿದ್ರು. ವಿಜೇಂದ್ರ ಹೇಳಿದ್ರು, ಇಲ್ಲ ನಿಮಗೆ ನ್ಯಾಷನಲ್ ಜನರಲ್ ಸೆಕ್ರೆಟರಿಗೆ ನಾವು ಶಿಫಾರಸ್ ಮಾಡ್ತೀವಿ ಅಂತ. ನಾ ಹೇಳ್ದೆ, ನೀ ವಿಜೇಂದ್ರ ನೀ ಹೋಗಪ್ಪ, ನೀ ಭಾರಿ ಏನದು ಇಂಗ್ಲೀಷ್ ಅದು ಭಾಳ ಸ್ಪೀಡ್ ಐತಿ, ನಂದು ಇಂಗ್ಲೀಷ್ ಹೊತ್ತು ಏನೂ ಬರೋದಿಲ್ಲ, ಹಿಂದಿ ಬರ್ತೈತಿ, ಕನ್ನಡ ಬರ್ತೈತಿ, ನಾ ಇಲ್ಲೇ ಕರ್ನಾಟಕದಾಗ ಆಗ್ತೀನಿ ಅಂತ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮ ಸಂಧಾನ ವಿಫಲ ಆಯ್ತು.
ಈಗ ನಾಳೆ ದೆಹಲಿ ಚುನಾವಣೆ ಇದೆ ಸರ್. ರಾಷ್ಟ್ರೀಯ ನಾಯಕರು ನಿಮಗೆ ಭೇಟಿ ಆಗಲಿಕ್ಕೆ ಟೈಮ್ ಕೊಡೋದು ಬಹಳ ಕಷ್ಟ. ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ.
ನೋಡ್ರಿ,
ಈ ಟೈಮಲ್ಲಿ ನೀವು ಹೋಗ್ತಾ ಇರೋದು ಕೇವಲ ಬರೀ ಪ್ರಚಾರಕ್ಕೆ ಹೊರತು ಫಲ ಸಿಗಲ್ಲ ಅಂತಿದ್ದಾರೆ ಕೆಲವರು.
ಹಂಗೆ ಆತಾರ, ಎಲ್ಲರಿಗೂ ಆತಾರ. ಪ್ರಯಾಗರಾಜಕ್ಕೆ ಹೋದ್ರೆ ಆ ಮುಳುಗಿದ್ರೆ ಪುಣ್ಯ ಬರ್ತದೆ ಅಂತ ಏನು ಗ್ಯಾರಂಟಿ ಅಂತ ಕೇಳ್ಯಾರಿಲ್ರಿ ಒಬ್ರು. ಹಾಂ, ಹಂಗೆ ಆತಾರ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡು ಚುನಾವಣೆ ಪ್ರಚಾರ ಯಾವಾಗ ಮುಗೀತ್ರಿ ದಿಲ್ಲಿದು? ದಿಲ್ಲಿ ಚುನಾವಣೆ ಬಹಿರಂಗ ಪ್ರಚಾರ ಮುಗಿತಂದು ಮುಗಿತ ಲೀಡ್ರ್ಗಳು ಖಾಲಿ ಆಗಿ ಮನ್ಯಾಗ ಆರಾಮ್ ಶತ ಸರ್ಬತ್ ಕುಡ್ಕೊಂಡು ಕೂತಿರ್ತಾರಲ್ಲ. ನಾವೇ ಕ್ಯಾಂಡಿಡೇಟ್ ಆದವ್ರೆ, ವೋಟಿಂಗ್ ಮುಗಿದ ಮ್ಯಾಗ ಏನು ಮಾಡ್ತೀವಿ?
ಅಲ್ಲ, ನಿಮ್ಮ
ನೀವೇ TV ಪೇಪರ್ನಾಗ ಹಾಕ್ತೀರಿ, ಮಕ್ಕಳ ಜೊತೆಗೆ ಚೆಲ್ಲಾಟ ಆಡಿದರು, ಹೆಂಡತಿಗೆ ಮುದ್ದು ಕೊಟ್ಟರೆ ಹಾಕೋತ ಕೊಂಡಿರ್ತೀವಿ.
ಅಂದ್ರೆ ನಿಮ್ಗೆ ಟೈಮ್ ಕೊಟ್ಟಿದ್ದಾರಾ ಸರ್? ಅಲ್ಲ ಸರ್, ನಿಮ್ಗೆ ಯಾರ ರಾಷ್ಟ್ರೀಯ ನಾಯಕರು ಯಾರು ಟೈಮ್ ಕೊಟ್ಟಿದ್ದಾರಾ ತಮಗೆ ಮೀಟ್ ಆಗ್ಲಿಕ್ಕೆ?
ನಾಳೆ ಯಾರ್ಯಾರು ಭೇಟಿ ಸರ್ ಮುಂದೆ?
ನೋಡ್ರಿ, ಎಲ್ಲರೂ ಕೊಟ್ಟಾರ, ಯಾಕೆ ವಿಚಾರ ಮಾಡ್ತೀರಿ? ಗಾಬರಿ ಆಗಬೇಡ್ರಿ. ನಾವು ಯಾಕೆ ಪ್ಲ್ಯಾನ್ ಇಲ್ಲಾರ್ದೆ ಹೋಗ್ತೇವೆ, ನಾವು ಹುಚ್ಚದೀವಿ. ನಾವು 30, ನಾನು ಯಡಿಯೂರಪ್ಪನ ಕಾಲ ಸಮಕಾಲೀನ ರೀ. ಅನಂತಕುಮಾರ ನಮ್ಮ ಪಾಪ ಈ ರಾಜ್ಯದಾಗ BJPಗೆ ಒಂದು ನೆಲೆ ಕೊಟ್ಟವ್ರು ಅನಂತಕುಮಾರು, BB Shivappa, Mallikarjunaiah, ಎಂತಿಂಥ ಪುಣ್ಯಾತ್ಮರು ಏನೇನೋ ಈ ಪಾರ್ಟಿ ಕಟ್ಟ್ಯಾರಿ.
94.
ಬರೇ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ, ಬೆಲ್ಟದ ಹುಲಿ, ಆ ಹುಲಿ, ಸಂದ್ರ್ಯಾನಿ ಇಲ್ಲಿ ಅಂತ ಹೊಡೆದೇ ಹೊಡಿತೀರಿ ನೀವು. ಟಿವಿಯವ್ರು ಏನು
94 ನಿಗಮದಿಂದ ಶುರು ಆಗಿದ್ದು.
ಹಾಂ, 4 ಇವೇ ಮನೆಯಿಂದ.
ಒಂದು ವಾರದಲ್ಲಿ ಎಲ್ಲ ಬಗೆಹರಿತದೆ ಅಂತ.
ಹಾಂ, ಸಾರ್ಟೌಟ್ ಅಂದ್ರೆ ವಿಜಯೇಂದ್ರ ಹೋದ್ರೆ ಎಲ್ಲ ಸಾರ್ಟೌಟ್ ಆಗ್ತಾವೆ, ಅದೇ ಹೇಳ್ಯಾರ ಅವರು. ನೀವು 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 ತಪ್ಪು, ಒಳ್ಳೇದಾಗಲಿ, ಅವ ಒಳ್ಳೇದಾಗಲಿ ಅಂದ್ರೆ ರತನ ಸುಮ್ಮ ಹಂಗೆ ಹೇಳ್ತಾನ್ರ ಅವ.
ನಿಮ್ಗೆ ಸಮಾಧಾನ ಆತ ಎಲೆಕ್ಷನ್ ನಂತರ ಅಂತ ಹಿಂಗೆ ಎಲೆಕ್ಷನ್ ಮುಗಿದ ನಂತರ ನಿಮ್ಗೆ
ಹಾಂ
ಅಲ್ಲ, Yatnal ಬಣದಿಂದ ಎಷ್ಟು ಡ್ಯಾಮೇಜ್ ಆಗಬೇಕು ಆಲ್ರೆಡಿ ಆಗಿ ಹೋಗಿದೆ ಅಂತಾನೆ ಹೇಳಿದ್ದಾರೆ ಕ್ಲಿಯರ್ ಆಗಿ.
ಸಮಾಧಾನ ಆತ ಆ ಟೈಪ್.
ನೋಡ್ರಿ, Yatnal ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಪಾರ್ಟಿ ಕಟ್ಟದವರು, ಪ್ರಾಮಾಣಿಕರು, ಹಿಂದುತ್ವದ ಪರವಾಗಿ ಮಾತಾಡೋರು ಜನ ಜೀವಂತ ನಾವು ಅದೀವಿ. ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇನ್ನೂ ಆಶಾಕಿರಣ ನಾವೇ ಇದೀವಿ, ಇದು ತಲೆಯಾಗಿಟ್ಕೋರಿ. Yatnal ಮುಖ್ಯಮಂತ್ರಿ ಆಗಲ್ಲ, ಸಾಮಾನ್ಯ ಜನರಿಗೆ ಹೋಗಿ ಕೇಳ್ರಿ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಈ ಮನುಷ್ಯ ಬಂದ್ರೆ ಕೆಲಸ ಮಾಡ್ತಾನಪ್ಪ, ರೊಕ್ಕ ತಿಂದು ದುಡ್ಡು ತಿಂದು ದುಬೈ ಇದರ ಕುವೈತ್ನಾಗ ಆಸ್ತಿ ಮಾಡುವಂಥ ಅಯೋಗ್ಯ ನನ್ನ ಮಗ ಅಲ್ಲ ಅಂತ ಜನರಿಗೆ ಗುರ್ತೈತಿ. ಇವ ಯಾವ್ರಿ ದೇವ್ರಿಗೆ ಒಳ್ಳೇದು ಮಾಡಲಿ ಅಂದ್ರೆ ದೇವ್ರಿಗೆ ನಿನಗೆ ಒಳ್ಳೇದು ಮಾಡಲಿ, ನೀ ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡಿಯಲ್ಲ ಅದನ್ನು ರಾಜ್ಯದ ಜನರಿಗೆ ದಾನ ಕೊಡು. ಗಮನಿಸಲೇ ತಳೆ ನಾವು ಮಾಡ್ಲಕತ್ತಿದ್ದೀರಿ.
ಸರ್, ಈ ಸರ್
ಸುಮ್ಮ ಕೂತ್ರ ಪಾರ್ಟಿ ಶಿಸ್ತು ಅಂತ ಕೂತ್ರ ಕುಂಡ್ರ ಮಕ್ಕಳೇ ನಾವು ಹಿಂಗೆ ಮಾಡ್ಕೋತ ಹೋಗ್ತೀವಿ ತೆರಿ ಎಳಿಲಿಕ್ಕೆ ಬೇಕಲ್ಲ. 3 ಪಾಯಿಂಟ್ಗಳಾಗ ಯಾರು ಪಾಸ್ ಆಗ್ತಾರೋ ಅವ್ನು ಮಾಡ್ಬೇಕತ್ತೀವಿ. 3 ಪಾಯಿಂಟ್ನಾಗ ಪಾಸ್ ಆಗ ನಪಾಸ್ ಆದವ್ ನೀವು ಮಾಡ್ತೀನಂದ್ರೆ ಇನ್ನು ಮ್ಯಾಗ ಕುಟುಂಬ ಸಾಹೇಬ್ ಬಗ್ಗೆ ಮಾತಾಡಬೇಡ್ರಪ್ಪ. ನಾಳೆ ನಾನು ಹೇಳ್ತೇನೆ, ನನ್ನ ಮಗನೂ ಒಂದು ಕಡೆ ನಿಂದಿರಿಸ್ತೀನಿ, ನಾನು ನನ್ನ ಮಗನ ತಯಾರು ಮಾಡ್ತೀನಿ. ಕುಟುಂಬ ರಾಜಕಾರಣ ಬ್ಯಾಡತಿರಲ್ಲ, ಇವತ್ತು ನಾನಂತೂ ಮಾಡಿಲ್ಲ. ನೀವು ಇವನೇ ಮತ್ತೆ ಅಧ್ಯಕ್ಷ ಮಾಡಿದ್ರೆ ನಾಳೆ ಹೇಳ್ತೇನೆ ನನ್ನ ಮಗುಗೂ ಒಂದು ಕ್ಷೇತ್ರ ಕೊಡೋಪ್ಪ ಅಂತ ಹೇಳ್ತೀನಿ. ಯಾಕಂದರೆ ನಿನ್ನ ಮನ್ಯಾಗ 3 ಮಂದಿ ಅದಾರಲ್ಲ, ನನಗೊಂದು ಕೊಡೋದು.
ಇನ್ನೆರಡು ಪಾಯಿಂಟ್ ಯಾವ ಸರ್?
ಭ್ರಷ್ಟಾಚಾರ ಇದ್ರೂ ನಡೀತೈತೆ ಅಂದಾಗ ಎಸ್ ಮುಂದೆ ಭ್ರಷ್ಟಾಚಾರ ಚಾಲು ಮಾಡ್ತೀವಿ.
ಹಿಂದುತ್ವ ವಂಶಕರು.
ಹಿಂದುತ್ವ ಬೇಡಪ್ಪ, ಆಕಳ ಕಡೆಯವ್ರು ಕಡೀರಿ, ಹಿಂದೂಗಳ ಕಾರ್ಯಕರ್ತರು ಹೊಡೆಯವ್ರು ಹೊಡೀರಿ, ನಾವು ಕುರ್ಚಿ ಮ್ಯಾಗ ಆರಾಮ್ ಕೊಂಡಿರ್ತೀವಿ ಅಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗೋದು ಅಂತ ಹೇಳ್ಕೊತ ಹೋಗ್ತೀವಿ ನಾವು. ಹಾಂ, ಏನಾರ ಹಿಂದೂಗಳು ಹೊಡೆದಾರೆ, ಹೌದು, ಕಠಿಣ ಕ್ರಮ ಕೈಗೊಳ್ತೀವಿ ಅವ್ರನ್ನ. ಅದಕ್ಕೆ ಹೇಳಿದೆ ಗೃಹ ಮಂತ್ರಿಗೆ, ಎದಕ್ಕೆ ನೀವು ಸುಮ್ಮ ಹೋಗಿ ಆ ಕಡೆ ಅರಣ್ಯ ಮಂತ್ರಿ ಆಗಲಿ, ಗೃಹ ಮಂತ್ರಿ ಆಗ್ಲಿಕ್ಕೆ ಉಪಯೋಗ ಇಲ್ಲ ಅಂತ ಹೇಳಿದೆ. Thank you sir.